ರಾಯಚೂರಿನಲ್ಲಿ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ಆಗತ್ತೆ. ಈ ಘಟನೆಯಲ್ಲಿ ಓರ್ವನ ಕೊಲೆಯಾಗಿದೆ, ಆರು ಜನರಿಗೆ ಗಂಭೀರ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಂಬಂಧಿಕರೊಬ್ಬರ ಅಂತ್ಯಕ್ರಿಯೆಗೆ ಕರೆಯದೆ ಹೋಗಿದ್ದಕ್ಕೆ ಈ ಗಲಾಟೆ ಆಗಿದೆ. ಗಲಾಟೆ ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಆಗಿರುವಂಥ ರಾಯಚೂರಿನಲ್ಲಿ ನಡೆದಿರುವಂಥ ಘಟನೆ. ರಾಯಚೂರಿನಲ್ಲಿ ಎರಡು ಕುಟುಂಬಗಳ ಮಧ್ಯೆ ಮಾರಾಮಾರಿಯಾಗಿ ಈ ಒಂದು ಗಡ ಗಲಾಟೆಯಲ್ಲಿ ಓರ್ವನ ಕೊಲೆಯಾಗಿದೆ. ಆರು ಜನರ ಸ್ಥಿತಿ ಗಂಭೀರ ಇದೆ. ಅವರನ್ನ ಹಾಸ್ಪಿಟಲ್ಗೆ ರವಾನೆ ಮಾಡಲಾಗಿದೆ. ರಾಯಚೂರು ತಾಲೂಕಿನ ಮಿರ್ಜಾಪುರ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಗಾಯಾಳುಗಳಿಗೆ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ನೋಡಿ, ಈ ಗಲಾಟೆ ಶುರುವಾಗಿದ್ದು ಹೇಗೆ ಅಂತಂದ್ರೆ, ಸಂಬಂಧಿಕರೊಬ್ಬರ ಅಂತ್ಯಕ್ರಿಯೆಗೆ ಕರೆದಿಲ್ಲ ಅನ್ನುವಂಥಕ್ಕಾಗಿ ಈಗ ಈತನಿಗೆ ಕಳಿಸ್ಬಿಟ್ಟಿದ್ದಾರೆ. ಈಗ ಅಂತ್ಯಕ್ರಿಯೆ ಆದ ಬಳಿಕ ವಿರೋಧ ಬಣದವರಿಂದ ಕಿರಿಕಾಗತ್ತಂತೆ. ಮೃತನ ತಾಯಿ ರಾಮಲಮ್ಮ, ಸಹೋದರ ಅಲಾದಿ ನಾಯಕ್ ಹಾಗೂ ಇವರ ಸಂಬಂಧಿಕರಾಗಿರುವಂಥ ಧೂಳಯ್ಯ, ರಂಗಪ್ಪ, ತಳಾರಿ ಭೀಮಣ್ಣ ಹಾಗೂ ಅಮರೇಶ್ಗೆ ಮೃ ಗಾಯ ಆಗಿದೆ ಮೇಲ್ನೋಟಕ್ಕೆ. ಸೊ ಇವರ ವಿರೋಧಿ ಬಣದ ಧೂಳಯ್ಯ ಹಾಗೂ ಕೃಷ್ಣ ಅನ್ನೋರಿಗೆ ಗಾಯ ಆಗಿರುವಂಥದ್ದು. ಇನ್ನೇ ಇದೇ ಗ್ರಾಮದ ತಾಯಮ್ಮ ಅನ್ನೋರ ಅಂತ್ಯಕ್ರಿಯೆಯಲ್ಲಿ ಮೃತ ಭೀಮೇಶ್ ಕಡೆಯವರು ಭಾಗವಹಿಸಿದ್ರಂತೆ. ಈ ಮೃತ ಕ್ರಿಯೆಯ ವಿಚಾರವಾಗಿ ಆಗಿರುವಂಥ ಗಲಾಟೆ ನೋಡಿ, ಅಲ್ಲಿ ಆಗ್ತಾ ಇರೋದು ಏನು, ಬಟ್ ಇವರು ಮಾಡ್ಕೊಂಡಿರೋದು ಏನು ಅಂಥೇಳಿ. ರಾಯಚೂರಿನಲ್ಲಿ ಇಂಥ ಘಟನೆ ಪದೇ ಪದೇ ಆಗ್ತಾ ಇರುವಂಥದ್ದು. ಆರಂಭದಲ್ಲಿ ಗಲಾಟೆ ಆಗತ್ತೆ, ಒಬ್ಬರೊಬ್ಬರು ಬಡ್ದಾಡ್ಕೊಳ್ತಾರೆ. ಈಗ ಗಲಾಟೆ ವಿಕೋಪಕ್ಕೆ ತಿರುಗಿ ಕೊಲೆಯಲ್ಲಿ ಅಂತ್ಯ ಆಗಿರುವಂಥದ್ದು. ಅದು ಎಂಥ ಟೈಮಲ್ಲಿ, ಅಂತ್ಯಕ್ರಿಯೆ ಟೈಮಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.